ಇರ್ತಕ್ಕಂಥ ಜಿಲ್ಲಾ ಉಪಾಧ್ಯಕ್ಷರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾಸನ ಜಿಲ್ಲಾ ಮಹಿಳಾ ಘಟಕ ಮತ್ತು ನಿರ್ದೇಶಕರು, ಶ್ರೀ ಕೆಂಪು ಸರೋಜವಳ್ಳಿ ಅವರ ಮಹಿಳಾ ಸಮಾಜ, ಶ್ರೀಮತಿ ಶೋಭಾ ಮಹೇಶ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾರ್ಯಕ್ರಮದ ಮತ್ತೋರ್ವ ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಕ್ಕಂಥ ಅಖಿ ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾಸನ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮತ್ತೋರ್ವ ಮುಖ್ಯ ಅತಿಥಿಯಾಗಿರ್ತಕ್ಕಂಥ ಅಖಿಲ ಭಾರತ
ಯೋಗ ಅಂತ ಹೇಳ್ಬಿಟ್ಟು ಹೇಳ್ಬೋದು. ನಾವು ನಮ್ಮಲ್ಲಿ ನ್ಯಾಚುರೋಪತಿಯಲ್ಲಿ ಒಂದು ಮಾತಿದೆ, "Nature cures and yoga maintains" ಅಂತ ಹೇಳ್ಬಿಟ್ಟು. ನಮ್ಮ ನ್ಯಾಚುರೋಪತಿಯಿಂದ ಯಾವುದೆಲ್ಲ ಕಾಯಿಲೆಗಳನ್ನ ಗುಣಪಡಿಸ್ತೀವಿ, ಮತ್ತೆ ಅವರಿಗೆ ಕಾಯಿಲೆ ಬರ್ದಲೇ ಇರೋ ಥರ ಅದನ್ನು ಮೇಂಟೈನ್ ಮಾಡ್ಕೊ ಹೋಗೋಕೆ ಯೋಗ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಈಗ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಪ್ರಕೃತಿ ಚಿಕಿತ್ಸಾಲಯ ಮತ್ತು ಕಾಲ ವತಿಯಿಂದ, ಹಾಗೆಯೇ ಈಗ ಹಾಸನ ಜಿಲ್ಲೆಯಲ್ಲಿ ಸುಮಾರು ಏಳು ತಾಲೂಕುಗಳಲ್ಲೂ ಕೂಡ ನಾವು.
ಮನುಷ್ಯರಾದಂಥ ನಮಗೆ ಎಷ್ಟು ಮಹತ್ವ, ನಾವು ಭೂಮಿ ಮೇಲೆ ಬಂದಿದ್ದೇವೆ, ಪ್ರಕೃತಿ ಜೊತೆ ಬದುಕುತ್ತೇವೆ ಅಂದಾಗ ನಮ್ಮ ಯೋಗ ಮತ್ತು ಪ್ರಕೃತಿ ಹೇಗೆ ಆರೋಗ್ಯಕರವಾಗಿರಬೇಕು ಅಂತೇಳಿ ತಿಳಿಸಿದಂತಹ ಶ್ರೀಯುತ ಡಾಕ್ಟರ್ ಶಶಾಂಕ್ ಅವರಿಗೆ ಧನ್ಯವಾದಗಳು.